ನೋಡಿ ಬ್ರೋ, ಇದು ಬೆಟ್ಟದಪುರ ಹಳ್ಳಿಕಾರ್ ಎತ್ತಂತ ಇದು ಜಾತಿ. ಇದನ್ನು ತಂದು ಐದು ತಿಂಗಳಾಯ್ತು, ಜಾತ್ರೆಯಿಂದ ತಂದಿತ್ತು. ಹಲ್ಲು ಮಳೆ ಹಲ್ಲು ನೋಡಿ, ಮಳೆ ಹಲ್ಲು. ನಾನು ತಂದಾಗ ಆರಲ್ಲು. ಇದ್ರ ಜೊತೆದು ಕರೆಂಟ್ ಹೊಡೆದು ಸತ್ತೋಗ್ಬಿಡ್ತು. ಈ ಎತ್ತು ಸೇಲಿಗಿದೆ. ಜೊತೆ ನಾನು ತಂದಾಗ ಐ ಅಲ್ಲಿ ಅದು ಜೊತೆ ನಾನು ತಂದಾಗ ಒಂದು ಇಪ್ಪತ್ತೆರಡು ಬಿದ್ದಿತ್ತು. ನಾನು ತಂದಾಗ ಈ ಥರ ಇರಲಿಲ್ಲ, ಕೆಟ್ಟೋಗಿತ್ತು. ಈಗಿನ್ನೂ ಚೆನ್ನಾಗಿದೆ. ಶೋಕಿದನ ಮಳ್ಳು ಹೊಡಿತಾ ಇದ್ದೀನಿ. ನಾನು ತಂದು ಶೋಕಿದ್ದನ ಅಂತ, ಬಟ್ ಮಳ್ಳಿನ ಕೆಲಸ ಮಾಡ್ತಾ ಇರೋದು. ಗ್ಯಾರಂಟಿ ಎತ್ತು, ಎರಡೂ ಕಡೆ ಬರುತ್ತೆ. ಜಾಸ್ತಿ ಬಲಗೋಲಿ ಯೂಸ್ ಮಾಡಿದ್ದೀವಿ, ಎಡಗೋಲಿಗೂ ಬರುತ್ತೆ. ಅಲ್ಗೋ ಎಡಗೋಲು ಹೊಡೆದಿದ್ದೀನಿ. ಸೇಲಿಗಿದೆ ನೋಡಿ ಬ್ರೋ. ರೇಟು ಅರವತ್ತೈದು ಸಾವಿರ ರೂಪಾಯಿ ಅಂತೀನಿ. ಬೇಕಾದವರು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಐ ಗಣೇಶ, ಗಣೇಶ ಅಂತ ಹೆಸರು. ಐ ಎತ್ಕೊ. ಎತ್ತರ ಬಂದು ಏಳುವರೆ ಗೇಣಿದೆ ನೋಡಿ ಬ್ರೋ. ಐ ಗಣೇಶ, ಕೈ ಕಾಲಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಬ್ರೋ, ಭಾಳ ಚೆನ್ನಾಗಿದೆ ಹೋರಿ. ಬಟ್ ಇದ್ರ ಜೊತೆದು ಕರೆಂಟು ಹೊಡೆದು ಸತ್ತೋತು ಮೇಯಕ್ಕೆ ಬಿಟ್ಟಾಗ, ಹಾಗಾಗಿ ಇದಕ್ಕೆ ಮಾರ್ತಾ ಇರೋದು. ಮಳ್ಳು ಹೊಡಿತಾ ಇದೀವಿ ಗುರು, ಗ್ಯಾರಂಟಿ ಎತ್ತು.